Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.
ಅಲ್ಲ, ಈಗ ಬರೇ ಲೀಡಿಂಗ್ ಅಲ್ಲ, ಹೆಚ್ಚಿಗೆ ಮತದಿಂದ ಗೆಲ್ಲಿಸ್ಬೇಕು.
ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಇವರನ್ನು ಜಯಶೀಲರನ್ನಾಗಿ ಮಾಡಿ ಇದೀಗ ನಿಮ್ಮ ಗ್ರಾಮಕ್ಕೆ ಆಗಮಿಸಿ ಮತಯಾಚನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಕಮಲದ ಹೂವು, ಈ ಕಮಲದ ಹೂವಿನ ಗುರುತಿಗೆ ತಮ್ಮ ನಿಮ್ಮಗಳ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ನಿಮ್ಮಲ್ಲಿ ನಮಸ್ಕಾರ ಮಾ ತಾಯಿ, ಅಕ್ಕ, ತಂಗಿ, ನಮಸ್ಕಾರ.
ಮಂಜಣ್ಣ ಹಾಗೂ ಗಂಗಾಧರಣ್ಣ ಎಲ್ಲರಿಗೂ ನಾನು ಅವರೆಲ್ಲರಿಗೂ ನಮಸ್ಕಾರ. ಕಾರಿಗನೂರಿನ ಕಾರ್ಯಕರ್ತರು, ನನ್ನ ಬಂಧುಗಳಾದ ಮತ ಬಾಂಧವರು ಮತ್ತು ಅಣ್ಣ ತಮ್ಮಂದಿರೇ ಹಾಗೂ ಅಕ್ಕ ತಂಗಿರೇ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಶುರು ಮಾಡ್ತೀನಿ. ತಾವು ತಿಳಿದಿರುವ ಹಾಗೆ ಈಗ ನಿಮ್ಮೆಲ್ಲರ ಹೆಗಲ ಮೇಲೆ ಒಂದು ಭಾರ ಬಿದ್ದಿದೆ. ಆ ಭಾರ ಯಾವುದು ಅಂದರೆ ನಮ್ಮ ಬ ಪ್ರಧಾನಮಂತ್ರಿ, ನಮ್ಮ ದೇಶದ ನಾಯಕನನ್ನು ಆರಿಸುವ ಭಾರ ನಿಮ್ಮೆಲ್ಲರ ಮೇಲಿದೆ. ಅದನ್ನು ನೀವು ಆರಿಸ್ಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡಿದ್ರು ಅದು ಕಮ್ಮಿನೇ ಆಗುತ್ತೆ. ನಾವು ಮುಂದೆ ನಮ್ಮ ಭವಿಷ್ಯ ಯಾವ ರೀತಿ ಮಾಡ್ಕೋಬೇಕು, ನಮ್ಮ ದೇಶನ ಯಾವ ರೀತಿ ಸುಭದ್ರತೆ ಸುಭದ್ರವಾಗಿ ಇಟ್ಕೋಬೇಕು, ನಮ್ಮ ಹೆಣ್ಣು ಮಕ್ಕಳನ್ನ ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು, ನಮ್ಮ ಗಂಡು ಮಕ್ಕಳಿಗೆ ಯಾವ ರೀತಿ ಉದ್ಯೋಗವನ್ನು ಕೊಡಿಸೋದು, ಎಲ್ಲದ ರೀತಿಯಲ್ಲಿ ನೀವು ಯೋಚನೆ ಮಾಡೋದು ಯೋಚನೆ ಮಾಡಿ ತಮ್ಮ ಮತವನ್ನು ಚಲಾಯಿಸಬೇಕು. ಆ ಮತದಿಂದ ಐದು ವರ್ಷ ತಮ್ಮ ನಮ್ಮ ದೇಶವನ್ನು ಆಳುತ್ತೆ. ಎಂಥವರಿಗೆ ಕೊಡಬೇಕು ಅಂತಂದರೆ ನೀವು ಈಗ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಅಂದರೆ ಒಂದು ಮೀನು ಕೊಡುತ್ತೆ, ಮೀನು ಕೊಟ್ಟರೆ ತಿಂತೀರಷ್ಟೇ. ಅದೇ ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ಮೀನು ಕೊಡೋದಲ್ಲ, ಮೀನು ಹಿಡಿಯೋದು ಅಂತ ಕಲಿಸ್ಕೊಡುತ್ತೆ. ಮೀನು ಹಿಡಿಯೋದು ಕಲಿಸಿದ್ರೆ ಇಡೀ ಸಂಸಾರನೆಲ್ಲ ಅವರು ತೂಗಿಸೋಷ್ಟು ಜವಾಬ್ದಾರಿ, ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ನಮ್ಮ ಬಿ ಜೆ ಪಿಯಲ್ಲಿರೋ ಒಬ್ಬನೇ ಒಬ್ಬ ನಾಯಕ ಅಂದರೆ ಮೋದಿಜಿ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಬಂಧುಗಳೇ, ತಾವೆಲ್ಲ ತಮ್ಮ ಅಮೂಲ್ಯವಾದ ಮತವನ್ನು ರೈತರಿಗಾಗಿ ಬೆನ್ನೆಲುಬಾಗಿ ನಿಂತಿರೋ ಮೋದಿಜಿ ಅವರಿಗೆ ತಾವು ಎಲ್ಲರೂ ನಮ್ಮ ತಮ್ಮ ಅಮೂಲ್ಯವಾದ ಮತವನ್ನು ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ ಬಾಂಧವರೇ. ತಾವು ತಿಳಿದಿರೋ ಹಾಗೆ ನಮ್ಮ ಮಕ್ಕಳ ಭವಿಷ್ಯ ಹೇಗಿರಬೇಕು ಅನ್ ಅನ್ನೋದಕ್ಕೆ ಆಗಿ ಒಂದು ಹೇಳ್ತೀನಿ ಕೇಳಿ. ನಿಮ್ಮದೊಂದು ಮತ ಎಷ್ಟೆಷ್ಟು ಪ್ರಾಮುಖ್ಯತೆ ಪಡೆದಿದೆ ಅಂದ್ರೆ ನಿಮ್ಮದೊಂದು ಮತ ದೇಶದ ಸುಭದ್ರತೆಗಾಗಿ, ನಿಮ್ಮದೊಂದು ಮತ ವಿಕಸಿತ ಭಾರತಕ್ಕಾಗಿ, ನಿಮ್ಮದೊಂದು ಮತ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ, ನಿಮ್ಮದೊಂದು ಮತ ಹೆಣ್ಣು ಮಕ್ಕಳ ಸ್ವಾವಲಂಬೀಕರಣಕ್ಕಾಗಿ, ಇನ್ನೊಂದು ನಿಮ್ಮದೊಂದು ಮತ ನಮ್ಮ ರೈತರ ಏಳಿಗೆಗಾಗಿ, ನಿಮ್ಮದೊಂದು ಮತ ದೇಶದ ಆರ್ಥಿಕತೆಗಾಗಿ, ನಿಮ್ಮದೊಂದು ಮತ ಒಳ್ಳೆಯ ನಾಯಕನನ್ನು ಆರಿಸಲಿಕ್ಕಾಗಿ ಅಂದ್ಕೊಂಡು ತಮ್ಮ ಮತವಾದ ಮತವನ್ನು ನನ್ನ ಗುರುತಾದ ಬಿಜೆಪಿ ಗುರುತಾದ ಕಮಲದ ಗುರುತಿಗೆ ಕೊಟ್ಟು ನನಗೆ ತಾವು ಬಟನ್ ಒತ್ತುವುದರ ಮೂಲಕ ನನ್ನನ್ನು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕೇಳ್ತಿದ್ದೇನೆ. ತಮ್ಮ ಎಲ್ಲರ ಸೇವೆ ಮಾಡಲಿಕ್ಕೆ ನಾನು ಸಿದ್ಧರಿದ್ದೇನೆ. ತಾವು ತಮ್ಮ ಅಮೂಲ್ಯ ಮತವನ್ನು ಕೊಡಬೇಕು ಅಂತ ಮತ್ತೊಮ್ಮೆ ಕಳಕಳಿಯಿಂದ ಬೇಡಿ ನನ್ನ ಒಂದೆರಡು ಮಾತು ಮುಗಿಸ್ತಿದ್ದೀನಿ. ಜೈ ಭಾರತ್ ಮಾತೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ದಯಮಾಡಿ ಎಲ್ಲ ಮುಂದ್ಗಡೆ ಬರ್ರಿ, ಮುಂದೆ ಬರ್ರಿ, ಎಲ್ಲ ಹಿಂದಿರಂತಾರೆಲ್ಲ ಮುಂದ್ಗಡೆ ಬರ್ರಿ.
ನಾವು ಬರ್ಮಾಡಿಕೊಂಡು ಮತ್ತೊಮ್ಮೆ ಮೋದಿಜಿಯವರನ್ನ ಪ್ರಧಾನಿ ಮಾಡಬೇಕು ಅಂತೇಳಿ ಶ್ರಮ.
ಸುರೇಶ್ ನಿರಾಣಿ ಅವರ ಸೊಸೆಯವರಾದಂಥ ಡಾಕ್ಟರ್ ದಾಕ್ಷಾಯಣಿ ಅವರಿಗೂ.
ದ್ರಾಕ್ಷಾಯಣಿ ಅಕ್ಕನವರೇ, ಈ ನಮ್ಮ ಗ್ರಾಮಕ್ಕೆ ಆಗ ಆಗಮಿಸಿರುವುದರಿಂದ ನಮ್ಮ ಗ್ರಾಮದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ.
ಕೇಳಿ, ನಿಮ್ಮದೊಂದು ಮತ ಎಷ್ಟೆಷ್ಟು ಪ್ರಾಮುಖ್ಯತೆ ಪಡೆದಿದೆ ಅಂದ್ರೆ ನಿಮ್ಮದೊಂದು ಮತ ದೇಶದ ಸುಭದ್ರತೆಗಾಗಿ.
ದಿನ ಅಂತ ಹೇಳಿ.
ನಮ್ಮ ಅಭ್ಯರ್ಥಿಗಳ ಜೊತೆಯಲ್ಲಿ ನಿಗಮದ ಮಾಜಿ ಅಧ್ಯಕ್ಷರಾದಂತಹ ಬಸವರಾಜ್ ನಾಯಕ್ ಅವರು, ರಾಜ್ಯ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.